Welcome back to my channel. ಸ್ನೇಹಿತರೆ, ಯಾವುದೇ ಒಂದು ಪೂಜೆ ವ್ರತ ಏನು ಇಲ್ಲದೆ ತುಂಬ ಸರಳವಾದ ವಿಧಾನದಲ್ಲೇ ನಿಮಗೆ ಆಶ್ಚರ್ಯ ಪಡುವಷ್ಟು ಅದೃಷ್ಟ ತಂದುಕೊಡುವ ಒಂದು ಪರಿಹಾರ ಅಂತ ಹೇಳ್ಬಹುದು. ತುಂಬ ಜನ ನಾವು ಸಾಕಷ್ಟು ಈ ರೆಮಿಡೀಸ್ನ ದೇವಸ್ಥಾನಗಳು, ವ್ರತ, ಪೂಜೆ, ಮಂತ್ರ, ಜಪ, ತಪ ಎಲ್ಲ ಮಾಡ್ಕೊಂಡು ಬಿಟ್ಟಿದ್ದೀವಿ. ಆದ್ರೂ ನಮ್ಮ ಕೋರಿಕೆಗಳು ನೆರವೇರ್ತಾ ಇಲ್ಲ, ನಮ್ಮ ಕಷ್ಟಗಳು ಕರಗ್ತಾ ಇಲ್ಲ ಅಂತಂದ್ಬಿಟ್ಟು ಅಂದ್ಕೊಳ್ಳೋರು ಕೂಡ ಇದ್ದಾರೆ. ಅದು ಯಾಕೆ ಈ ರೀತಿ ಆಗ್ತಾ ಇದೆ ಅಂತ ನಾವು ಒಂದು ಸಾರಿ ಯೋಚನೆ ಮಾಡಬೇಕಾಗುತ್ತೆ. ನಮ್ಮ ಕರ್ಮಫಲ ಅನ್ನೋದೊಂದಿದೆ ಸ್ನೇಹಿತರೆ. ನಾವು ಎಷ್ಟೇ ಪೂಜೆ ವ್ರತಗಳು ಮಾಡಿದ್ರೂ ನಾವು ಮಾಡುವ ಕರ್ಮಫಲಗಳಲ್ಲೇ ನಮಗೆ ಫಲ ಕೂಡ ಸಿಗುತ್ತೆ ಅನ್ನೋದು ನಾವು ಯಾವಾಗಲೂ ಎಚ್ಚರಿಕೆಯಿಂದ ಅದನ್ನು ತಿಳ್ಕೊಳ್ತಾ ಇರಬೇಕು. ಈಗ ನಮ್ಮ ಕರ್ಮ ಫಲಕ್ಕೆ ನಾವು ಬಿಟ್ಟು ಸುಮ್ಮನೆ ಇರೋಕ್ಕೂ ಆಗಲ್ಲ. ಒಂದು ಅದೃಷ್ಟ ಅನ್ನೋದು ಕೂಡ ಇರುತ್ತೆ. ಹಾಗೆ ನಮ್ಮ ಒಂದು ಪ್ರಯತ್ನ, ನಾವು ಒಂದು ನಂಬಿಕೆ ಇಟ್ಟು ಈ ಪರಿಹಾರಗಳನ್ನ ಮಾಡಿಕೊಂಡಾಗ ಸ್ವಲ್ಪ ತಡವಾಗಬಹುದು. ಆದರೆ ಈ ಒಂದು ಪರಿಹಾರಗಳಲ್ಲಿ ಸಾಕಷ್ಟು ಜನರಿಗೆ ತುಂಬ ಒಳ್ಳೆಯದಾಗಿದೆ. ಈ ಕಲ್ಲುಪ್ಪಿನ ಪರಿಹಾರ ಅನ್ನೋದು ತುಂಬ ಚಿಕ್ಕದಾಗಿ ಸಾಧಾರಣವಾಗಿ ನಾವು ಈಸಿಯಾಗಿ ಅಂದ್ಕೊಳ್ಬಿಡ್ತೀವಿ, ಕಲ್ಲುಪ್ಪು ತಾನೆ ಅಂತಂದ್ಬಿಟ್ಟು. ಆದರೆ ಕಲ್ಲುಪ್ಪಿಗೆ ತುಂಬ ಶಕ್ತಿ ಇದೆ. ಪರಿಹಾರ ಶಾಸ್ತ್ರಗಳಲ್ಲಿ ತಿಳಿಸ್ಕೊಟ್ಟಿರುವಂತಹ ಒಂದು ಪರಿಹಾರ ಸ್ನೇಹಿತರೆ. ನಮಗೆ ಈ ಪರಿಹಾರನ ಯಾವ ರೀತಿ ಮಾಡಿಕೊಂಡ್ರೆ ತುಂಬ ಸೂಕ್ತವಾಗಿರುತ್ತೆ, ಯಾವ ದಿನ ಮಾಡಿಕೊಂಡ್ರೆ ಇನ್ನೂ ತುಂಬ ಚೆನ್ನಾಗಿರುತ್ತೆ ಅನ್ನೋದು ಕೂಡ ಇಲ್ಲಿ ತಿಳಿಸ್ತಾ ಇದ್ದೀನಿ. ನಾವು ಶುಕ್ರವಾರ ಹಾಗೂ ಮಂಗಳವಾರದ ಸಮಯದಲ್ಲಿ ಈ ಪರಿಹಾರಗಳನ್ನ ಮಾಡ್ಕೊಳ್ಬೇಕಾಗುತ್ತೆ. ಬೇರೆ ದಿನಗಳಲ್ಲೂ ಕೂಡ ನಿಮಗೆ ತಪ್ಪದೇ ಮಾಡ್ಕೊಳ್ಬಹುದು, ಸ್ವಲ್ಪ ತಡವಾಗುತ್ತೆ ಅಷ್ಟೇ. ಆದರೆ ನೀವು ಇದನ್ನ ಸಂಧ್ಯಾಕಾಲದಲ್ಲಿ ಎಲ್ಲ ರಾತ್ರಿ ನೀವು ಇನ್ನೇನು ಸಂಜೆ ದೀಪ ಎಲ್ಲ ದೇವ್ರಿಗೆ ಹಚ್ಚಿ ಪೂಜೆ ಎಲ್ಲ ಮಾಡಾದಮೇಲೆ ಒಂದು ಬೌಲಲ್ಲಿ ನೀವು ಕಲ್ಲುಪ್ಪನ್ನು ತೆಗೆದುಕೊಳ್ಳಿ. ಈ ಪರಿಹಾರ ಬಂದು ಗಾಜಿನ ಬೌಲು ತುಂಬ ಸೂಕ್ತವಾಗಿರುತ್ತೆ. ಚಿಕ್ಕ ಬಟ್ಲೆ ಇರ್ಬೋದು, ಅದರಲ್ಲೇ ಕಲ್ಲುಪ್ಪನ್ನು ತುಂಬಿಸ್ಕೊಂಡ್ಬಿಟ್ಟು ನಮಗೆ ಈ ಪರಿಹಾರಕ್ಕೆ ಬಂದು ಹಳದಿ ಪೇಪರ್ ಬೇಕಾಗುತ್ತೆ ಸ್ನೇಹಿತರೆ. ಯಾವಾಗಲೂ ವೈಟ್ ಪೇಪರಲ್ಲೇ ನಾವು ಏನಾದರೂ ಪರಿಹಾರಗಳನ್ನ ಮಾಡ್ಕೊಳ್ತಾ ಇರ್ತೀವಿ. ಆದರೆ ಈ ಪರಿಹಾರಕ್ಕೆ ಬಂದು ನಮಗೆ ಹಳದಿ ಪೇಪರನ್ನು ತೆಗೆದುಕೊಂಡು ತುಂಬ ಜನಕ್ಕೆ ನಮಗೆ ಸಾಲ ಇದೆ ಅಂತ ಅಂದ್ಕೊಳ್ತಾ ಇರ್ತಾರೆ. ಆದರೆ ಸಾಲ ಎಲ್ಲ ತೀರಿದೆ, ಮನೆ ಕಟ್ಟುವ ಆಸೆ ಇದ್ದರೆ ನಾವು ನಿನ್ನ ದಯೆಯಿಂದ ಮನೆ ಕಟ್ಟಿದ್ದಾಗಿದೆ, ಮನೆಯಲ್ಲಿ ತುಂಬ ಸಂತೋಷವಾಗಿದ್ದೀವಿ, ಈ ರೀತಿ ನೀವು ಬರಿಬೇಕಾಗುತ್ತೆ.
ಏನೇ ಆಗಲಿ ಪಾಸಿಟಿವ್ ಆಗಿ ಬರ್ಕೊಳ್ಬೇಕಾಗುತ್ತೆ. ಅದರ ಜೊತೆ ಇಪ್ಪತ್ನಾಲ್ಕು ಎಂದು ನೀವು ಈ ಸಂಖ್ಯೆಯನ್ನು ತಪ್ಪದೆ ಮರೆಯದೆ ಬರ್ಕೊಳ್ಳಿ ಸ್ನೇಹಿತರೆ. ಬ್ಲ್ಯಾಕ್ ಪೆನ್ನನ್ನು ಹೊರತುಪಡಿಸಿ ಇನ್ನು ಯಾವ ಪೆನ್ನಾದರೂ ನೀವು ತಗೊಳ್ಬಹುದು. ಇದಕ್ಕೆ ಪಾಸಿಟಿವ್ ಆಗಿ ಬರೆದುಬಿಟ್ಟು ಉಪ್ಪಿನ ಡಬ್ಬದಲ್ಲಿ, ಅದೇ ನಾನು ಈಗ ಹೇಳಿದೆ ಬೌಲು ಅಂತ, ಆ ಬೌಲಲ್ಲಿ ನಾವು ಕಲ್ಲುಪ್ಪನ್ನು ತುಂಬಿಸ್ಕೊಂಡಿರ್ತೀವಿ. ಅದ್ರ ಒಳಗಡೆ ನೀವು ಈ ಚೀಟಿಯನ್ನು ಇಡಬೇಕಾಗುತ್ತೆ. ನಿಮಗೆ ಹಳದಿ ಪೇಪರ್ ಸಿಗಲಿಲ್ಲ ಅಂದರೆ ಒಂದು ವೈಟ್ ಪೇಪರೇ ತಗೊಂಡು ಹಳದಿನ ಅಂದರೆ ನೀವು ಅರಿಶಿಣನ ಹಚ್ಕೊಂಡು, ಅಂದರೆ ತೇವ ಮಾಡಿಬಿಟ್ಟು ಅದನ್ನು ಹಚ್ಚಿಬಿಟ್ಟು ಒಣಗಿಸ್ಬಿಟ್ಟು ಮತ್ತೆ ಅದ್ರ ಮೇಲೆ ನೀವು ಬರ್ಕೊಳ್ಬಹುದು. ಬರ್ಕೊಂಡು ಒಂದು ದಿನ ಪೂರ್ತಿ ನೀವು ಇಟ್ಬಿಡಿ. ಆಮೇಲೆ ಈ ಒಂದು ಉಪ್ಪನ್ನು ಹರಿಯುವ ನೀರು, ಹರಿಯುವ ನೀರು ನಮಗೆ ಇಲ್ಲೆಲ್ಲೂ ಸಿಗಲ್ಲ, ಅದಕ್ಕೆ ನೀವು ಸಿಂಕಲ್ಲೇ ಬಿಡಬಹುದು. ಆ ಪೇಪರನ್ನು ಯಾರು ತುಳಿದೇ ಇರುವ ಜಾಗದಲ್ಲಿ ಹಾಕಿ. ಈ ರೀತಿ ನೀವು ಶುಕ್ರವಾರ ಮಂಗಳವಾರ ಸಮಯದಲ್ಲಿ ಮಾಡಿಕೊಳ್ಳಿ, ತುಂಬ ವಿಶೇಷವಾಗಿರುತ್ತೆ. ಆದರೆ ಇದನ್ನು ಯಾರಾದರೂ ಹೆಣ್ಮಕ್ಳು ಪೀರಿಯಡ್ಸ್ ಆಗಿದ್ದರೆ ತಪ್ಪದೇ ಆ ಸಮಯದಲ್ಲಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ನಾನ್ ವೆಜ್ ಏನಾದರೂ ತಿಂದಿದ್ದರೂ ಕೂಡ ಇದನ್ನು ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಇವೆರಡೂ ಬಿಟ್ಟು ನೀವು ಮಾಡ್ಕೊಳ್ಬಹುದು. ಏನೇ ಕೋರಿಕೆ ಆದ್ರೂ ತಟ್ಟಂತ ನೆರವೇರಿಸ್ಕೊಡುತ್ತೆ ಈ ಉಪ್ಪು ಅನ್ನೋದು, ಅಷ್ಟು ಶಕ್ತಿ ಇದೆ ಸ್ನೇಹಿತರೆ. ತಪ್ಪದೇ ಈ ಪರಿಹಾರನ ನೀವು ಮಾಡ್ಕೊಳ್ಳಿ, ನಿಮ್ಮ ಕಷ್ಟಗಳೆಲ್ಲ ದೂರ ಆಗಲಿ ಅಂತ ನಾನು ಕೂಡ ಆಶಿಸ್ತೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ದರೆ ತಪ್ಪದೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ರಿಗೂ ಧನ್ಯವಾದಗಳು.